Madhur ಬ್ರಹ್ಮಕಲಶಕ್ಕೆ ಜಿಲ್ಲೆ ಹಾಗೂ ಹೊರ ಜಿಲ್ಲೆಯ ನಾನಾ ಕಡೆಗಳಿಂದ ಹಸಿರುವಾಣಿ ಹೊರೆಕಾಣಿಕೆಯು ಸಾಗರೋಪಾದಿಯಲ್ಲಿ ಹರಿದು ಬರ್ತಾ ಇದೆ. ಈ ಹಸಿರುವಾಣಿ ಹೊರೆಕಾಣಿಕೆಯನ್ನ ಇಡ್ಲಿಕ್ಕೆ ಮಧೂರಿನಲ್ಲಿ ಸಮೃದ್ಧಿ ಅನ್ನುವಂತಹ ಒಂದು ಉಗ್ರಾಣದ ವ್ಯವಸ್ಥೆಯನ್ನ ಬಹಳ ಅಚ್ಚುಕಟ್ಟಾಗಿ ಮಾಡಲಾಗಿದೆ.
ಹರಿ ಓಂ. ಮಧೂರು ಶ್ರೀ ಮಧುಲಿಂಗೇಶ್ವರ ಸಿದ್ಧಿವಿನಾಯಕ ದೇವ ಬ್ರಹ್ಮಕಲಶೋತ್ಸವ ಮತ್ತು ಮೂಡಪ್ಪ ಸೇವೆಯ
ಈ ಉಗ್ರಾಣದ ವ್ಯವಸ್ಥಾಪಕರಾಗಿರುವಂತಹ ಪ್ರಭಾಶಂಕರ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ.
ಹೇಳಿ, ಆ, ಈ ಬ್ರಹ್ಮಕಲಶದ ಒಂದು ಉಗ್ರಾಣದ ವ್ಯವಸ್ಥೆ ಹೇಗಿದೆ?
ಈ ಶುಭ ಸಂದರ್ಭದಲ್ಲಿ ನಾಡಿನ ವಿವಿಧ ಮೂಲೆಗಳಿಂದ ಹೊರೆ ಕಾಣಿಕೆಯನ್ನು ತಂದು ಕಟ್ಟುತ್ತಿರುವಂತಹ ತಂಡಗಳನ್ನ, ಜನಾಂಗಗಳನ್ನ, ದೈವ ದೇವಸ್ಥಾನಗಳ ಪ್ರತಿನಿಧಿಗಳನ್ನ ಆತ್ಮೀಯವಾಗಿ ಉಗ್ರಾಣ ಸಮಿತಿಯ ಪರವಾಗಿ ಸ್ವಾಗತಿಸುತ್ತಾ ಇದ್ದೇವೆ.
ಮಧೂರು ಕ್ಷೇತ್ರ ಬ್ರಹ್ಮಕಲಶದ ಉಗ್ರಾಣ ವ್ಯವಸ್ಥೆಯನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಿರ್ವಹಿಸಲಿಕ್ಕೆ ಬೇಕಾಗಿ ಸುಮಾರು ನೂರರಿಂದ ನೂರೈವತ್ತರಷ್ಟು ಉಗ್ರಾಣ ಸಮಿತಿಯ ಸದಸ್ಯರು ನಿರಂತರವಾಗಿ ಪ್ರಯತ್ನಿಸ್ತಾ ಇದ್ದಾರೆ.
ಹಾಗೆಯೇ ನಿಮಗೆ ಎಲ್ಲ ಶುಭ ಕಾಮನೆಗಳ ನಾವು ತಂದು ತಂದಿರುವಂತಹ ವಸ್ತುಗಳ ವಿವರಗಳನ್ನ ರಿಜಿಸ್ಟ್ರೇಷನ್ ಕೌಂಟರ್ನಲ್ಲಿ ನೋಂದಾಯಿಸಬೇಕು ಅಂತ ಹೇಳಿ ವಿನಮ್ರವಾಗಿ ತಿಳಿಸುತ್ತಾ, ಆನಂತರ ಇಲ್ಲಿ ರಸೀದಿಯನ್ನ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ಪ್ರಾರ್ಥನೆಯನ್ನು ನೆರವೇರಿಸಿ ಅಲ್ಲಿಂದ ಕೊಡುವ ಪ್ರಸಾದವನ್ನು ಸ್ವೀಕರಿಸಬೇಕು ಅಂತ ಹೇಳಿ ಸೂಚನೆಯನ್ನ ತಿಳಿಸಿಕೊಂಡು ಇಷ್ಟಪಡ್ತೇನೆ.
ಬ್ರಹ್ಮಕಲಶೋತ್ಸವ ಮಾರ್ಚ್ ಇಪ್ಪತ್ತೇಳನೇ ತಾರೀಕಿನಿಂದ ಆರಂಭವಾದರೂ ಕೂಡ ಹಸಿರುವಾಣಿ ಕಾಣಿಕೆಗಳು ಮಾರ್ಚ್ ತಿಂಗಳ ಇಪ್ಪತ್ತನೇ ತಾರೀಕಿನಿಂದಲೇ ಶ್ರೀ ಕ್ಷೇತ್ರಕ್ಕೆ ಬರ್ಲಿಕ್ಕೆ ಆರಂಭಿಸಿತ್ತು. ಅಂತಹ ಹಸಿರುವಾಣಿ ಕಾಣಿಕೆಗಳನ್ನು ಇಡಲು ಆ ಸಮಯದಲ್ಲಿ ಉಗ್ರಾಣದ ವ್ಯವಸ್ಥೆ ಇಲ್ಲದ ಕಾರಣ ಅದನ್ನು ನಾವು ಶ್ರೀ ಕ್ಷೇತ್ರದ ಗೋಪುರದಲ್ಲಿ ದಾಸ್ತಾನು ಮಾಡಿದ್ದೆವು. ನಮಗೆ ಇಲ್ಲಿ ಇಪ್ಪತ್ತ ನಾಲ್ಕನೇ ತಾರೀಕಿಗೆ ಉಗ್ರಾಣ ಮುಹೂರ್ತ ನಡೆದದ್ದು. ಇಪ್ಪತ್ತ ನಾಲ್ಕನೇ ತಾರೀಕಿನ ಉಗ್ರಾಣ ಮುಹೂರ್ತದ ನಂತರ ಎಲ್ಲ ಸಾಮಗ್ರಿಗಳನ್ನು ಕೂಡ ನಾವು ಈ ಉಗ್ರಾಣಕ್ಕೆ ಸ್ಥಳಾಂತರ ಮಾಡಿ ಮಾಡಿದ್ದು. ಇಪ್ಪತ್ತ ಆರನೇ ತಾರೀಕಿನಿಂದ ನಂತರ ನಿರಂತರವಾಗಿ ವಿವಿಧ ಭಾಗಗಳಿಂದ ಹಸಿರುವಾಣಿ ಹೊರಕಾಣಿಕೆ ಬರುತ್ತಾ ಇದೆ. ದಿವಸದಲ್ಲಿ ಸಾಧಾರಣ ನೂರೈವತ್ತರಿಂದ ಇನ್ನೂರರಷ್ಟು ವಾಹನಗಳು ಪ್ರತಿದಿನವೂ ಕೂಡ ವಿವಿಧ ಸಾಮಗ್ರಿಗಳನ್ನು ಹೊತ್ತುಕೊಂಡು ಶ್ರೀ ಕ್ಷೇತ್ರಕ್ಕೆ ಆಗಮಿಸ್ತಾ ಇದೆ. ಪುತ್ತೂರು, ಸುಳ್ಯ, ಮಡಿಕೇರಿ, ಮ್ಯಾಂಗ್ಳೂರು, ಉಡುಪಿ ಹೀಗೆ ನಾನಾ ಭಾಗಗಳಿಂದ ಬರ್ತಾ ಇದೆ. ಒಂದೊಂದು ವಿಭಾಗದಿಂದ, ಒಂದೊಂದು ಪ್ರದೇಶದಿಂದ ಬರುವಂತಹ ಹೊರಕಾಣಿಕ ಮೆರವಣಿಗೆಯಲ್ಲಿ ಸಾಧಾರಣ ನಲವತ್ತರಿಂದ ಐವತ್ತರಷ್ಟು ವಾಹನಗಳು ಬರ್ತಾ ಇರ್ತದೆ. ಇಲ್ಲಿರುವಂತಹ ಕಾರ್ಯಕರ್ತರು ಕಾರ್ಯಕರ್ತರ ಸಂಖ್ಯೆ ಕಡಿಮೆ ಇದ್ರೂ ಕೂಡ ಅತ್ಯಂತ ಉತ್ಸಾಹದಿಂದ ಇದು ನಮ್ಮ ಮನೆಯ ನಮ್ಮ ಒಂದು ಸಂ ಕಾರ್ಯಕ್ರಮ ಎಂಬ ದೃಷ್ಟಿಯಿಂದ ದೇವರ ಸೇವೆಯಲ್ಲಿ ಅತ್ಯಂತ ನಿಸ್ವಾರ್ಥವಾಗಿ ಅವರು ಸಹಕರಿಸ್ತಾ ಇದ್ದಾರೆ. ಅತ್ಯಂತ ಸಂತೋಷದಿಂದ ಮತ್ತು ಅತ್ಯಂತ ಅಭಿಮಾನದಿಂದ ಈ ಕೆಲಸವನ್ನು ಅವರು ಮಾಡ್ತಾರೆ ಎಂಬುದಾಗಿ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಯಾವುದೇ ರೀತಿಯ ಗೊಂದಲಗಳಿಲ್ಲದೆ ರೀತಿಯಲ್ಲಿ, ಯಾವುದೇ ರೀತಿಯ ಪರಸ್ಪರ ದ್ವೇಷ ಭಾವನೆಗಳನ್ನು ತೋರದೆ, ಇದು ನಮ್ಮ ಮನೆಯ ಒಂದು ಕಾರ್ಯಕ್ರಮ, ನಮ್ಮ ಸ್ವಂತ ಕಾರ್ಯಕ್ರಮ, ದೇವರ ಕಾರ್ಯಕ್ರಮ. ಇದು ಇದರಲ್ಲಿ ನಾವು ನಮಗೆ ಭಾಗವಹಿಸಲು ಸಿಕ್ಕಿದ್ದು ನಮ್ಮ ಸೌಭಾಗ್ಯ ಎಂಬ ದೃಷ್ಟಿಯಲ್ಲಿ ಇಲ್ಲಿ ಹಗಲು ರಾತ್ರಿ ದುಡಿತಾ ಇದ್ದಾರೆ. ಅದೇ ರೀತಿಯಲ್ಲಿ ರಾತ್ರಿ ಹೊತ್ತು ಎರಡು ಗಂಟೆಯ ನಂತರವೂ ಕೂಡ ಇಲ್ಲಿ ಈ ಉಗ್ರಾಣದ ರಕ್ಷಣೆಯಲ್ಲಿ ಹತ್ತು ಹನ್ನೆರಡು ಜನ ಸ್ವಯಂ ಸೇವಕರು ಇಲ್ಲಿ ವಾಸ್ತವ್ಯವನ್ನು ಮಾಡ್ತಾ ಇದ್ದಾರೆ. ಮತ್ತೆ ನಿಮಗೆ ಕಾಣುವಂತ ಈ ಉಗ್ರಾಣವನ್ನು ಕಾಣುವಾಗಲೇ ಗೊತ್ತಾಗಬಹುದು ಯಾವ ರೀತಿಯಲ್ಲಿ ಉಗ್ರಾಣವು ವ್ಯವಸ್ಥಿತವಾಗಿದೆ, ಅದೇ ರೀತಿಯಲ್ಲಿ ಯಾವ ರೀತಿಯಲ್ಲಿ ಉಗ್ರಾಣಕ್ಕೆ ಸಾಮಗ್ರಿಗಳು ಬಂದು ಬೀಳ್ತಾ ಇದೆ ಅಂತ. ಸಮೃದ್ಧಿ ಎಂಬ ಹೆಸರನ್ನು ಕೊಟ್ಟಿದ್ದಕ್ಕೆ ಈ ಉಗ್ರಾಣವು ಸಮೃದ್ಧವಾಗಿ ಬೆಳೆಯುವುದು ನೀವು ನೋಡ್ತಾ ಇದ್ದೀರಿ. ಬ್ರಹ್ಮಕಲಶೋತ್ಸವ ಆರಂಭವಾಗಿ ಮೂರನೇ ದಿನ, ಇನ್ನು ಏಳು ದಿನಗಳು ಬಾಕಿ ಇವೆ. ಈ ಏಳು ದಿನಗಳಲ್ಲಿ ಇನ್ನಷ್ಟು ಹೊರೆಕಾಣಿಕೆಗಳು ಈ ಉಗ್ರಾಣಕ್ಕೆ ಬರ್ತಾ ಇದೆ. ಅವುಗಳೆಲ್ಲವನ್ನು ಕೂಡ ಉಗ್ರಾಣದಲ್ಲಿ ವ್ಯವಸ್ಥಿತವಾಗಿ ಇಡುವಂತಹ ವ್ಯವಸ್ಥೆಯನ್ನು ಮಾಡುವಲ್ಲಿ ನಮ್ಮ ಕಾರ್ಯಕರ್ತರು ನಿರಂತರವಾಗಿ ಪ್ರಯತ್ನಿಸ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಈ ಸಮಯವನ್ನು ನಾನು ಉಪಯೋಗಿಸ್ತಾ ಇದ್ದೇನೆ.
ಹೇಳಿ, ಇಲ್ಲಿಗ ಆ, ಎಲ್ಲ ವಿವಿಧ ವಸ್ತುಗಳನ್ನ ಇಡ್ಲಿಕ್ಕೆ ಬೇರೆ ಬೇರೆ ಆದಂತಹ ಒಂದು ಜಾಗವನ್ನ ಗುರುತಿಸಿದಿರಿ. ಅದನ್ನ ಯಾವ ರೀತಿ ಅಚ್ಚುಕಟ್ಟಾಗಿ ನೀವು ವ್ಯವಸ್ಥೆ ಮಾಡಿದಿರಿ? ಈಗ ಒಂದು ಕಡೆ ಅಕ್ಕಿ ಇದೆ, ಆ ಕಡೆ ಇನ್ನೊಂದು ಪೆಂಡಲ್ ಅಲ್ಲಿ ತರಕಾರಿ ಇದೆ. ಅದನ್ನೆಲ್ಲ ನೀವು ಯಾವ ತರ ಒಂದು ಮೇಂಟೈನ್ ಮಾಡ್ತಾ ಇದ್ದೀರಿ?
ನಾವು ಪ್ರತಿ ವಿಭಾಗಗಳಿಗೂ ಕೆಲವು ಒಂದೊಂದು ಭಾಗಕ್ಕೆ ಒಬ್ಬೊಬ್ಬರನ್ನು ನೇಮಕ ಮಾಡಿದ್ದೇವೆ. ಈ ಸಾಮಗ್ರಿಗಳನ್ನು ಅಲ್ಲಿಗೆ ತರುವಂತಹ ಸಂದರ್ಭದಲ್ಲಿ ಯಾವ ಸಾಮಗ್ರಿಗಳನ್ನು ಯಾವ ಕಡೆಯಲ್ಲಿ ಇಡಬೇಕಂತ ಅವರು ನಿರ್ದೇಶನ ಕೊಡ್ತಾರೆ. ಆ ಅವರು ಕೊಟ್ಟಂತಹ ನಿರ್ದೇಶನಗಳ ಪ್ರಕಾರವಾಗಿ ಆಯಾ ಸಾಮಗ್ರಿಗಳು ಬಂದ ಕೂಡಲೇ ಆಯಾ ಸ್ಥಳದಲ್ಲಿ ಇಡುವ ಕಾರಣ ಮುಂದೆ ನಮಗೆ ಯಾವುದೇ ರೀತಿಯ ತೊಂದರೆಗಳು ಉಂಟಾಗದೆ ರೀತಿಯಲ್ಲಿ ನಿರಂತರವಾಗಿ ಕೊಂಡೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಅದು ತರಕಾರಿ ಇಡ್ಲಿಕ್ಕೆ ಒಂದು ಪ್ರತ್ಯೇಕವಾದಂತಹ ಸ್ಥಳವನ್ನು ಕೂಡ ಮಾಡಿದ್ದೇವೆ. ಅಲ್ಲಿ ತರಕಾರಿಗಳನ್ನು ಕೂಡ ನೋಡಿಕೊಳ್ಳಿಕ್ಕೆ, ಅದನ್ನು ಪರಿಶೀಲಿಸಲಿಕ್ಕೆ, ಅದರಲ್ಲಿ ಹಾಳಾದಂತಹ ತರಕಾರಿಗಳನ್ನು ತೆಗೆದು ಸ್ವಚ್ಛಗೊಳಿಸಲಿಕ್ಕೆ ಎಲ್ಲದಕ್ಕೂ ಕೂಡ ಅಲ್ಲಿಯೂ ಕೂಡ ಒಂದು ರೀ ಟೀಮನ್ನು ರೆಡಿ ಮಾಡಿಟ್ಟಿದ್ದೇವೆ. ಆ ಭಾಗದಲ್ಲಿ ಸ್ವಲ್ಪ ಸಾಮಗ್ರಿ ಇಟ್ಟಿದ್ದೇವೆ. ಅದು ಕ್ಲೀನಿಂಗಿಗೆ ಇರುವಂತಹ ಮತ್ತು ಕ್ಲೀನಿಂಗಿಗೆ ಸಂಬಂಧಪಟ್ಟು ಇರುವಂತಹ ಎಲ್ಲಾ ವಸ್ತುಗಳನ್ನು ಕೂಡ ಆ ಭಾಗದಲ್ಲಿ ನಾವು ಶೇಖರಿಸಿಟ್ಟಿದ್ದೇವೆ. ಮತ್ತು ಇದು ಪೂರ್ತಿ ಅಕ್ಕಿ ವಿಭಾಗ, ಬೆಳ್ತಿಗೆ ಅಕ್ಕಿ, ಇದೆಲ್ಲ ಕೂಡ ಬೆಳ್ತಿಗೆ ಅಕ್ಕಿ.
ಅಕ್ಕಿ ಬೆಳ್ತಿಗೆ.
ಈ ಬೆಳ್ತಿಗೆ ಅಕ್ಕಿಯನ್ನು ಅದರ ಅದರ ಬ್ರ್ಯಾಂಡಿಗೆ ಅನುಸಾರವಾಗಿ ನಾವು ಜೋಡಿಸಿದ್ದು. ಈ ಭಾಗದಲ್ಲಿ ಇರುವುದು ಕುಚ್ಚಲಕ್ಕಿ, ಇದು ಸಕ್ಕರೆ, ಸಕ್ಕರೆ ನಂತರ ಬರುವುದು ಬೆಲ್ಲ, ಆಮೇಲೆ ನಮ್ಮ ಅಲ್ಲಿ ತೊಗರಿ ಬೇಳೆ, ಕಡಲೆ ಬೇಳೆ, ತೊಗರಿ ಬೇಳೆ, ಈ ರೀತಿಯಾಗಿ ಅಲ್ಲಿ ಕಾಣೋದು ಆ, ಸಜ್ಜಿಗೆ ಮತ್ತೆ ಅವಲಕ್ಕಿ ಮತ್ತೆ ಬಾಂಬೆ ರವೆ, ಆಮೇಲೆ ಗೋಧಿ ಹಿಟ್ಟು, ಇದೆಲ್ಲವೂ ಕೂಡ ಆ ಬದಿಯಲ್ಲಿ ನಾವು ಇದು ಶೇಖ ಶೇಖರಿಸಿಟ್ಟಿದ್ದೇವೆ. ನಂತರ ಆ ಭಾಗದಲ್ಲಿ ಎಣ್ಣೆ ಮತ್ತು ಇನ್ನಿತರ ವಸ್ತುಗಳು, ಸುಗಂಧದ ವಸ್ತುಗಳೆಲ್ಲವೂ ಆ ಭಾಗ ರ್ಯಾಕಿನಲ್ಲಿ ನಾವು ತೆಗೆದಿರಿಸಿದ್ದೇವೆ.